ಮಾಮ ಮಾಮ ಮಾಮ, ನಾನು ಬರ್ತೀನಿ, ನಾನು ಬರ್ತೀನಿ. ಮಾಮ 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 ಮಾಮ, ನಾನು ಬರ್ತೀನಿ.
ನೀನು ಬತ್ತೀಯಾ? ಎಲ್ಲಿಗೆ ಬತ್ತೀಯಮ್ಮ? ನಾನು ಕೆಲ್ಸಕ್ಕೆ ಹೋಗ್ತೀನಿ, ಸಾಯಂಕಾಲಕ್ಕೆ ಬರ್ತೀನಿ. ನಿನಗೆ ಯಾತನ ತಗೊಂಡು ಬಿಸ್ಕತ್ತು ಬ್ರೆಡ್ಡು ಎಲ್ಲ ತಗೊಂಡು ಬರ್ತೀನಿ. ಸುಮ್ಮನೆ ಅಳ್ಬಾರ್ದು, ಜಾಣೆ ಆಗಬೇಕು. ಹ್ಞೂ ಶಿವಾನಿ, ಶಿವಾನಿ.
ಇವೊಂದಪ್ಪ, ಹಾಂ, ಅದು ಹೆಂಗ ಮನೆ ಕೆಣತಿಗೆ ಇದಂತೂ ಮನೆ ಕೆಮ್ಮದಿಲ್ಲ. ಏನು ಆಟ ಮಾಡ್ತಾವೆ ಹುಡುಗರು, ಥೂ ಹೋಗತ್ಲಾಗೆ. ಹ್ಞೂ ಇವರು ಏನು ಎತ್ಕೊಂಡು ಎತ್ಕೊಂಡು ಕಳಿಸ್ಬಿಟ್ಟವ್ರೆ, ಯಾವಾಗಲೂ ಮಾಮ ಮ್ಯಾಮ ಮ್ಯಾಮ ಮ್ಯಾಮೆ ಅಂತಿರ್ತಾರೆ. ಏನ್ರಿ?
ಕರ್ಕಳೆ ಅಕ್ಕಯ್ಯ, ಅವಳನ್ನ ಮನಗಿಸ್ತಾ ಇರಬೇಕು, ಇವಳನ್ನ ಕರ್ಕ. ಹ್ಞೂ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಫೋನ್ ಮಾಡಿದರು ಬೇಗ ಬರ್ರಿ ಅಂತೇಳಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಇವಳನ್ನ ಕರ್ಕ ನಾನು ಬರ್ತೀನಿ ಅಂತ ಹೇಳಿ ಅಳ್ತಾ ಇದ್ದಾಳೆ. ಇವರು ನನಗೆ ಚೆನ್ನಾಗಿ ರೂಢಿ ಆಗಿದಾರಲ್ಲ, ಅದಕ್ಕೆ ಅಳ್ತಿರ್ತಾರೆ. ಹ್ಞೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಕರ್ಕ ಶಿವಾನಿ.
ಏ, ಬಾರೆ ಬಾರೆ ಇಲ್ಲಿ, ಏಯ್ ಬಾ ಇಲ್ಲಿ. ಓ ಅದೇ ಬೇಕಾ? ಮಾಮ ನಾನು ಬರ್ತೀನಿ, ಮಾಮ ನಾನು ಬರ್ತೀನಿ, ಮಾಮ ನಾನು ಬರ್ತೀನಿ.
ಹಿಂಗೆ ಎತ್ಕೊಂಡು ಸುಧಾರಿಸು ಶಿವಾನಿ. ನೀನು ಹಿಂಗೆ ಎತ್ಕೊಂಡು ಸುಧಾರಿಸು. ಹಿಂಗೊಂದು ಐದು ನಿಮಿಷ ಹಿಂಗೆ ಎತ್ಕೊಂಡ್ರೆ ಸುಮ್ಕಾಗ್ತಾಳೆ. ಎತ್ಕ ಹಿಂಗೆ ಅಕ್ಕ ಅವಳನ್ನ ಮನಗಿಸ್ತಾ ಇದ್ದಾಳೆ, ಬತ್ತಾಳೆ ಕರ್ಕೊಂತಾಳೆ.
ಬೈಲಿ ಬೈಲಿ ಬಾ, ಹಂಗೆ ಮಾಡಬಾರ್ದು. ಹ್ಞೂ ಹೋಗ್ರಿ ನೀವು, ಹೋಗ್ರಿ, ಹಂಗೆ ಮಾಡಬಾರ್ದು. ಓ ಆಟ ಮಾಡಬಾರ್ದು, ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು. ಹ್ಞೂ ಆಟ ಮಾಡಬಾರ್ದು ಕಣಮ್ಮ, ಆಟ ಮಾಡಬಾರ್ದು. ಸುಮ್ಕಿರು. ಹ್ಞೂ ಮಾಮ ಕೆಲ್ಸಕ್ಕೆ ಹೋಗೋದು ಬಿಟ್ಟು ನೀನು ಎತ್ಕೊಂಡು ಕುಕ್ಕಮಕ್ಕಾಗುತ್ತೆ? ಓ ನೀನು ಸರಿಯಾದಳಮ್ಮ. ಓಹೋ, ನಿಮ್ಮಪ್ಪ ನಂಗೆ ಗೌರ್ಮೆಂಟ್ ಕೆಲಸ ಅಲ್ಲ ಕಣಮ್ಮ. ಹ್ಞೂ ನಿಮ್ಮ ಮಾಮಂದು. ಓಹೋ ನೋಡವಳದ ಹೆಂಗಿದ್ದಾಳು.
ಬಾಯಿ ಬರ್ಬೇಕಾರೆ ಏನಾನ ತತ್ತೀನಿ, ಸುಮ್ಮನಿರು.
ಹೋಗಿ ನೀನು ಜಲ್ ಜಲ್ದಿ, ನಿನ್ನ ಬಾಯಿ ಏನಾನ ತತ್ತೀನಿ ಅಂತ ಹೇಳ್ತೀಯ. ಆ ಹುಡುಗರಿಗೆ ಹಿಂಗೆ ತಂದು ಕೊಟ್ಟು ಕಲಿಸಿ ಮತ್ತೆ ಅವು ಅದೇ ರೂಢಿ ಮಾಡ್ಕೊಂತಾರೆ. ಹ್ಞೂ ಸುಮ್ಮನಿದ್ರೆ ಅವು ಯಾತನು ಯಾರನ್ನೂ ಮಾತಾಡ್ಸಲ್ಲ, ಯಾರನ್ನೂ ಅಂಟ್ಕೊಂಬಕ್ಕೆ ಹೋಗಲ್ಲ, ಸುಮ್ಮನೆ ಇರ್ತಾವೆ. ಹ್ಞೂ ಸುಮ್ಮನೆ ಇರಬೇಕು. ಒಟ್ಟ ನಾವು ಹುಡುಗರ್ನ ಅತಿಯಾಗಿ ಇದು ಮಾಡಕ್ಕೆ ಹೋದ್ರೆ ಈಗ ಎಲ್ಗಾನ ಹೋದ್ರೆ ಒಟ್ಟು ಕೈ ಬಿಡಲ್ಲ, ಏನಿಲ್ಲ. ಈಗ ಹಿಂಗೇನೆ ಮಾಡೋದು. ಹ್ಞೂ ಎಲ್ಲಾದ್ರೂ ಕೈ ಬಿಡಲ್ಲ, ಈಗ ಹಿಂಗೆ ಅಂಟ್ಕೊಂಡ್ ಕುಕ್ಕಂತಾವೆ. ಆ ಹುಡುಗರ್ನ ಎಷ್ಟಾನು ಅತಿಯಾಗೆ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಇನ್ನು ನಮ್ಮ ಮಕ್ಕಳಾದ್ರೆ ಬಿಡಪ್ಪ ಅನ್ಬೋದು, ನಮ್ಮ ಮಕ್ಕಳೆಲ್ಲ ಏನಿಲ್ಲ. ಈಗ ನೋಡು. ಓ ಯಾಕೆ? ಮಾಮ ಕೆಲ್ಸಕ್ಕೆ ಹೋಗೈತೆ, ಸುಮ್ಮನಿರು ನೋಡು. ಓ ಯಾಕೆ ಅಳೋದು ಈಗ ನೋಡು. ಓ ಉಳ್ತಾಳೆ ಹಂಗೇನೆ ನೀನು ನಿಮ್ಮ ಅಪ್ಪ ಕೊಡ್ತಾನೆ ದುಡ್ಡ? ಓ ನೋಡು ಹೆಂಗೆ ಅಳ್ತಾಳೆ ಏನು. ಹ್ಞೂ ದುಡ್ಡು ಬೇಡವೇನಿ ನಮಗೆ? ಕೆಲ್ಸಕ್ಕೆ ಹೋಗೋದು ಬೇಡವಿ? ಓಹೋ ಮೇ ಮೇ ಅಂತ ಅಳ್ತಾಳೆ. ಹ್ಞೂ ಹೋಗಿ ನಿಮ್ಮ ಕುಸಮಾಮ ಇಲ್ವಿ? ಹ್ಞೂ ಲವಮಾಮ ಇಲ್ವಿ? ಲವಮಾಮ ತಕೋಗು. ಹ್ಞೂ ಕುಸಮಾಮ ಅದನ್ನೇ ಬೇಕೇನ, ಲವಮಾಮ ತಕೋಗು. ಅವ್ರೇನು ಯಾತೋ ಅಂಟ್ರಿಸ್ಕೊಂಬಲ್ಲ. ಹ್ಞೂ ಮಾಮ ಬುದ್ಧಿಲಿ ಕರ್ಕೊಂಡೋಗಿ ಕುರ್ಕುರೆ ಅದು ಇದು ಕೊಡಿಸಿ ಕೊಡಿಸಿ ಇವೇ ನನಗೆ ಅಂಟ್ಕೊಂಬ್ತಾವೆ. ಹ್ಞೂ ಸುಮ್ಮನಿರು, ಅಳ್ಬಾರ್ದು. ಮಗಳು ಅಳ್ತಾ ಇದ್ದಾಳೆ ಏನು ಇವಳು? ನೋಡು, ಅವಳು ಮನಗ್ಸಿದ್ದೀನಿ ಆಲೆ, ಇವಳು ಅಳ್ತಾ ಇದ್ದಾಳೆ. ಹ್ಞೂ ಬಾ, ಮನ್ಗಿಸ್ತೀನಿ ಬಾ ಇಲ್ಲ ಒಂದು ಸ್ವಲ್ಪ ಹೊತ್ತು ಬಾರೆ. ಹ್ಞೂ ಅಮ್ಮ ಬಾ, ಒಂದು ಸ್ವಲ್ಪ ಹೊತ್ತು ಪಚ್ಚಿಸ್ತೀನಿ ಬಾ. ಅವ್ರು ಹೋದ್ರ ಅದಕ್ಕೆ ಅಳ್ತಾ ಇದ್ದಾಳೆ. ಹ್ಞೂ ಏನು ಆಟ ಮಾಡ್ತಾವಕ್ಕ? ಅಯ್ಯಪ್ಪ, ಸಖತ್ತು ಆಟ ಮಾಡ್ತಾ ಕಣಕ್ಕ ಈ ಹುಡುಗರು. ನಮ್ಮ ಅವ್ರ ಹಂಗೇನಿ. ಹ್ಞೂ ಆಟ ಜಾಸ್ತಿ ಸ್ವಲ್ಪ. ಹ್ಞೂ ಇಬ್ರು ಅಯ್ಯೋ ಇಬ್ರು ಮನ್ಗಿಸೋ ಅಷ್ಟೊತ್ತಿಗೆ ಸಾಕು ಸಾಕಾಗ ಅನ್ಸುತ್ತೆ. ಹ್ಞೂ ನಮ್ಮ ಕೌಶನ್ ಕಂಡ್ರೆ ಹಂಗೆ ಬಿಡೋದೇ ಇಲ್ಲ. ಹ್ಞೂ ಇಬ್ರು ಹಂಗೆ. ಏನು ಮಾಮ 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 ಅಂತ, ಮಾಮ ಕೆಲ್ಸಕ್ಕೆ ಹೋದ್ನಾ, ಮಾಮ ಕೆಲ್ಸಕ್ಕೆ ಹೋದ್ನಾ, ಬತ್ತಾನ ಬಾ. ಹ್ಞೂ ಪಪ್ಪು ತಾಂಬತ್ತಾನೆ ನಿನಗೆ ಬರ್ಬೇಕಾದ್ರೆ ಕುಕ್ಕು ಬಿಚ್ಚಿ ಜೂಜು ಎಲ್ಲ ತಾಂಬತ್ತಾನ ಬಾರಮ್ಮ. ಅಳ್ಬಾರ್ದು, ಮಾಮ ಕೆಲ್ಸಕ್ಕೆ ಹೋಗ್ಯಾವನಿ. ಇಷ್ಟೊಂದು ಆಟ ಮಾಡ್ಬಾರ್ದು ಕಣಕ್ಕ ಮಕ್ಕಳು. ಹ್ಞೂ ಒಂದೇಟ್ ಬಿಡು ಹೇಳ್ತೀನಿ ಸರಿಯಾಗಿ. ಹಾಂ, ಒಂದೇಟ್ ಸರಿಯಾಗಿ ಬಿಡು ಹೇಳ್ತೀನಿ, ಬುದ್ಧಿ ಕಲ್ತ್ಕೊಂಬಂಗಿ. ಹಾಂ ಹೇಳು, ಎಷ್ಟ ನಾನು ಹಿಂಗೆ ಆಟ ಮಾಡೋದು ಕಲಿಬಾರ್ದು ಮಕ್ಕಳು, ಹೇಳ್ದಂಗೆ ಕೇಳಬೇಕು. ಹ್ಞೂ ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಎಷ್ಟು ಸಿಟ್ಟು ಬರುತ್ತೆ ಹಂಗೇನಿ. ಏ ಹೇಳಂತ. ಹ್ಞೂ ಹೆಂಗೆ ಸುಧಾರಿಸ್ತೀಯ ಅಕ್ಕ ಇಂಥ ಹುಡುಗರ್ನ? ಯಪ್ಪ ದೇವ್ರಿಗೆ, ಏನು ಅಳೋದು ಒರ್ಸೋದು, ಖ್ಯಾತಿ ಅಂದ್ರೆ ಖ್ಯಾತಿ. ರಾತ್ರಿ ಎಲ್ಲ ಮನೆ ಕೆಮ್ಮಲಿಲ್ಲ, ರಾತ್ರಿ ಎಲ್ಲ ಮನೆ ಕೆಮ್ಮಲಿಲ್ಲ. ಏನು ಮಾಡೋಣ ಹಂಗೇನೆ ಇಬ್ರಲ್ಲ, ಇಬ್ರು ಸುದ. ಅಯ್ಯೋ ಇವಾಗಿನೂ ಆಸೆ, ಅವಾಗಂತೂ ಹೆಂಗೆ ಅಳಾರ್ ಗೊತ್ತಾ ಇಬ್ರು. ಅಯ್ಯೋ ನಮ್ಮ ಶಾಂತಜ್ಜಿ, ನಮ್ಮ ಅಜ್ಜಿ, ನಮ್ಮ ಅಮ್ಮಯ್ಯ ನಿದ್ದೆನೇ ಮಾಡ್ತಿರ್ಲಿಲ್ಲ ರಾತ್ರಿ ಎಲ್ಲ. ಹ್ಞೂ ಅಷ್ಟು ಅಯ್ಯೋ ಸರ್ ಸಣ್ಣರಿದ್ದಾಗ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಹ್ಞೂ ಹಿಂಗೆ ಹಿಂಗೆ ಯಾವಾಗನ ಊರಿಂದ ಊರಿಗೆ ಬಂದಾಗ ಹಂಗೆ ಜಾಗ ಬದಲಾಗಿರುತ್ತಲ್ಲ, ಮನೆಗೆ ಮಕ್ಕೆ ಇದು ಮಾಡ್ತಾರೆ ಅಷ್ಟೇ. ಹ್ಞೂ ಅವ್ರಿಗೇನು ಇಲ್ಲೇ ಒಂದೊಂದ್ಸತಿ ಹಂಗೆ ಒಂದೊಂದ್ಸತಿ ರೂಢಿ ಮಾಡ್ಕೊಳಂಗೆ. ಹ್ಞೂ ಸುಮ್ಮನಿದ್ರು ಸುಮ್ಮನೆ ಇರ್ತಾರೆ, ಒಂದಿನ ಕ್ಯಾತೆ ತೆಗೆದ್ರೆ ಇಬ್ಬರು ರಾತ್ರಿ ಹೊತ್ನಾಗ ಹೊತ್ತು ಬಿಡ್ತಾರೆ. ಹ್ಞೂ ಸ್ವಲ್ಪ ತಂಗೆ ಇವರು ಬೋಲ್ಕೆ ಆತೆ. ಹ್ಞೂ ಚುಮ್ಕಿರಲ್ಲ ಸ್ವಲ್ಪ ಗೊತ್ತಾಗೋವರೆಗೂ, ಬುದ್ಧಿ ಬರೋವರೆಗೂ. ನಾನು ಒಂದಿಟ್ಟು ಗೊತ್ತಾಗಲ್ವಲ್ಲ ಅದಕ್ಕಾಗಿನ. ಹ್ಞೂ ಸುಮ್ಮನಿರ್ರಿ ಅಂದರೆ ಗೊತ್ತಾಗಲ್ಲ ಇವ್ರಿಗೆ. ನಾನು ಒದ್ರ ಒದ್ದಿಸ್ಕೊಂತವೆ, ಏನು ಮಾಡ್ತೀವಿ ಸಣ್ಣ ಮಕ್ಕಳು. ಹ್ಞೂ ಈಗ ಅವ್ರು ನೊಯ್ಯಕ್ಕಾಗುತ್ತೆ. ನಾನು ಇವಾಗ ಒದ್ರು ಒದ್ದಿಸ್ಕೊಂತಾರೆ, ಸುಮ್ಮನೆ ಆಗ್ತಾರೆ. ಹ್ಞೂ ಅವರಪ್ಪ ಯಾವ ಒಂದು ಏಟು ಒಯ್ಯಂಗಿಲ್ಲ ಏನಿಲ್ಲ. ಅವರಪ್ಪ ಏನೇನ ಎದುರಿಗೆ ಏನೋ ನಾವು ಒದ್ಬಿಟ್ಟಿದ್ದೀನಿ ಅಂದರೆ ನನ್ನೇ ತಿರ್ಗಿಸ್ಕೊಟ್ಬಿಡುತ್ತೆ. ಯಾಕೆ ಅಳ್ತಾ ಇದ್ದಾಳೆ ಮಿಂಚು? ಯಾಕೆ ಅವ್ರ ಮಾಮ ಹೋದ ಕುಸ ಮಾಮ, ಅದಕ್ಕೆ ನಾನು ಬರ್ತೀನಿ ಅಂತ ಅಳ್ತಾ ಇದ್ದಾಳೆ. ಹ್ಞೂ ಏನು ಹಂಗೇನೆ, ನಾನು ಬರ್ತೀನಿ ಮಾಮ ಮಾಮ ನಾನು ಬರ್ತೀನಿ ನಿನ್ನ ಜೊತೆಗೆ ಅಂತ ಹೇಳಿ ಅಳ್ತಾ ಇದ್ದಾಳೆ. ಮಕ್ಕಳು ಇಷ್ಟೊಂದು ಹಠ ಮಾಡಬಾರ್ದು ಅಕ್ಕ. ಈಗ ಕಲ್ತ್ಕೊಂಡಿದ್ದೆ ಕಣಕ್ಕ ಬುದ್ಧಿ. ಹ್ಞೂ ಈಗಲಿಂದಲೇ ಸರ್ ಸರಿಯಾಗಿ ಎರಡು ಏಟ್ ಕೊಡಬೇಕು. ಎರಡು ಏಟ್ ಕೊಟ್ಟು ಒಳ್ಳೆ ಬುದ್ಧಿ ಕಲಿಸ್ಬೇಕು ಕಣಕ್ಕ ಮಕ್ಕಳಿಗೆ. ಹ್ಞೂ ಈಗ ಇಂಥ ಬುದ್ಧಿ ಕಲ್ತ್ಕೊಂಡ್ರೆ ಏನಿಲ್ಲ. ಹ್ಞೂ ಅದ್ರೆ ಒದ್ದಿಸ್ಕೊಂತವೆ, ಅವ್ರಿಗೇನು ಗೊತ್ತಾಗುತ್ತೆ ಹಿಂಗೆ ಮಾಡಬೇಕು ಹಿಂಗೆ ಮಾಡಬಾರ್ದು ಅಂತ. ಇಂಥವ ಇಂಥ ಬುದ್ಧಿ ಅಂತಂದರೆ ಅವ್ರಿಗೆ ಈ ವಯಸ್ಸಿನಾಗ ಗೊತ್ತಾಗೋದಿಲ್ಲ ಕಣಮ್ಮ. ಹ್ಞೂ ಗೊತ್ತಾಗಲ್ಲ. ನಾನು ಅದೇ ಒಂದೊಂದ್ಸತಿ ಸಿಟ್ಟು ಬಂದಾಗ ನಾನು ಒಯ್ತೀನಿ, ಒದ್ರು ಒದ್ದಿಸ್ಕೊಂತ ಸುಮ್ಮನೆ ಆಗ್ತವೆ, ಗೊತ್ತಾಗಲ್ಲ ಅವ್ರಿಗೆ. ಹ್ಞೂ ಗೊತ್ತಾಗಂಗಿದ್ದಿದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ ಹುಡುಗರು. ಗೊತ್ತಾಗಲ್ಲ ಒಂದಿಟ್ಟು. ಹ್ಞೂ ಹ್ಞೂ ಹುಡುಗರಿಗೆ ಇನ್ನು ಬುದ್ಧಿ ಸಾಲದು, ಹಿಂಗೆ ಮಾಡಬೇಕು ಹಿಂಗೆ ಮಾಡಬಾರ್ದು, ಒದಿತೈತೆ ಅಮ್ಮ ಒದೆ ಕೊಡುತ್ತೆ, ಅವೆಲ್ಲ ಇನ್ನೂ ಗೊತ್ತಾಗಲ್ಲ. ಅಯ್ಯೋ ಇನ್ನು ಯಾವ ವಯಸ್ಸಿನಾಗ ಹೇಳಕ್ಕ. ಹ್ಞೂ ಋತು ಅಕ್ಕ, ಏನು ಇಂಥ ವಯಸ್ಸಿನಾಗೆ ಇನ್ನೇನು ಯಾರಿಗೇನು ಗೊತ್ತಾಗಲ್ಲ. ಹ್ಞೂ ನಾವು ಇಷ್ಟಿದ್ದಾಗ ನಮಗೂ ಏನು ಗೊತ್ತಿಲ್ಲ. ಇವಾಗ ಈಗಿನ ಹುಡುಗರಿಗೆ ಇಷ್ಟು ಚುರುಕಾಗನ ಇದ್ದಾವೆ, ನಾವು ಹಂಗೂ ಇರ್ತಿರ್ಲಿಲ್ಲ. ಈಗಿನ ಬರೋ ಮಕ್ಕಳು ತುಂಬ ಚುರುಕು.
ಅಲ್ಲ ಹೇಳಿದ್ದು. ಹ್ಞೂ ಅಲ್ಲ ಅಳ್ತಾಳೆ, ಕ್ಯಾತೆ ಮಾಡ್ತಾಳೆ ರಾತ್ರಿ ಎಲ್ಲ ಹಂಗೆ. ಹ್ಞೂ ಹತ್ಲು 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 ಅನ್ಬೇಡ, ಅಯ್ಯೋ ಸಖತ್ತು ಅಳ್ತಾ ಇರ್ತಾರೆ ಯಾವಾಗಲೂ. ಹ್ಞೂ ಹೋದ್ರೆ ಏನೋ ನೋಡ್ತೀನಿ ಅವ್ರ ಮಾವ. ಅಲ್ಲ ಹೆಂಗಂತಾಳೆ, ಹ್ಞೂ ಬುಲ್ ಕ್ಯಾತೆ ಮಾಡ್ತಾರೆ ಇಂಥ ವಯಸ್ಸಿನಾಗ, ಇಂಥ ಇಂಥ ಬುದ್ಧಿ ಕಲಿಸ್ಬಾರ್ದು ಅಕ್ಕ ಮಕ್ಕಳಿಗೆ ಅಂತಾಳಲ್ಲ. ಇವಳಿಗೆ ಹೆಂಗೆ ತಿಳಿತೈತೆ ಮಕ್ಳಂಬುದು ಗೊತ್ತಾಗಲ್ಲ ಇವಳಿಗೆ. ಸುಮ್ಮನೆ ಮಾಡಬಾರ್ದು ಚಿನಿ. ಹ್ಞೂ ಬೈದ್ಲಿ ಅತ್ತೆ ಬೈದ್ಲಾ? ಹ್ಞೂ ಬೈದಿರ್ತಾಳೆ. ಏ ಯಾಕೆ ಹೇಳೋದು ಹಂಗೆ ಹಿಂಗೆ ಅಂತ. ಇವಳು ಹುಡುಗರು ಅಂತ ನೋಡಲ್ಲ ಏನಿಲ್ಲ. ಹ್ಞೂ ಅವಳ ಮಕ್ಳಿಗೆ ಎಂಥ ಬುದ್ಧಿ ಕಲಿಸ್ತಾಳೆ ಗೊತ್ತಾಗುತ್ತೆ. ಹ್ಞೂ ಸಣ್ಣರಿದ್ದಾಗಲೇ ಹೋಯ್ತಾಳೇನು ಅವಳು ಹಂಗೆ. ಮತ್ತೆ ಹುಡುಗರ್ನೂ ಸೇರಲ್ಲ, ಯಾರನ್ನೂ ಸೇರಲ್ಲ. ನೋಡಿ ಬಂದಾಗಿಂದ ನಾವು ಹುಡುಗರ್ನ ಎತ್ಕೊಂಬದೇ ಇಲ್ಲ. ಹ್ಞೂ ಹುಡುಗರು ಎಂಟು ಜನಕ್ಕೆ ಅತ್ತೆ ಅತ್ತೆ ಅಂತವೆ, ಎತ್ಕೊಂಬದೇ ಇಲ್ಲ. ಬಿಡು, ಎತ್ಕೊಂಬದಿದ್ರೊಟ್ಟ ಸಾಕು, ನೀನು ಎತ್ಕೊಂಬತ್ತೆಲ್ಲ. ಎತ್ಕೊಂಬರಿ ಎತ್ಕೊಂಬಿಲ್ಲ ಮಕ್ಕಳೇನೆ, ಯಾರು ಎತ್ಕೊಂಡ್ರು ಯಾರು ಎತ್ಕೊಂಬ್ಲಿಲ್ಲ ಅಂದ್ರು ದೊಡ್ಡವಾಗ್ತಾವ ಅವೇನು. ಹ್ಞೂ ಯಾರನ್ನ ಎತ್ಕೊಂಡ್ರು ದೊಡ್ಡವಾಗ್ತವೆ ಎಂಬುದಿಲ್ಲ ಏನಿಲ್ಲ. ಹ್ಞೂ ಹೆಂಗ ಬೆಳ್ಕೊಂತಾರೆ ನನ್ನ ಮಕ್ಳೇನು. ಹ್ಞೂ ನೋಡ್ಬಿಡು ಸುಮ್ಕಿರಮ್ಮ, ಬತ್ತೇನು ಮಾಮ ಸುಮ್ಕಿರು. ಹ್ಞೂ ನಮ್ಮ ಲವ ಕುಶ ಇಬ್ಬರು ಚೆನ್ನಾಗಿ ಎತ್ಕೊಂತಾರಲ್ಲ, ಕುಶನೂ ಚೆನ್ನಾಗಿ ಎತ್ಕೊಂತಾನೆ, ಅದಕ್ಕೆ ಒಟ್ಟುರ್ಕಂತಾಳೆ ಇವಳು. ಹ್ಞೂ ಅಯ್ಯೋ ಹುಡುಗರ್ನ ಎತ್ಕೊಂತಾನಲ್ಲ ಅಂತೇಳಿ ಒಟ್ಟುರ್ಕಂತಾಳೆ. ಹ್ಞೂ ಮತ್ತೆ ಹ್ಞೂ ಒಟ್ಟುರ್ಕಂತಾಳೆ ಇವಳು, ಒಳ್ಳೆಯವಳೆಲ್ಲ ಒಟ್ಟುರ್ಕಿ. ಅಯ್ಯೋ ಇಲ್ಲೋಡು ಒಟ್ಟು ಕುದ್ಗಿ, ಯಾರನ್ನ ಚೆನ್ನಾಗಿದ್ದಾರೆ ಅಂದ್ರೆ ಸಹಿಸ್ಕೊಂಬಲ್ಲ, ಯಾರನ್ನ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದ್ರೆ ಸಹಿಸ್ಕೊಂಬಲ್ಲ, ಒಳ್ಳೆಯವಳಲ್ಲ ಇವಳು. ಹ್ಞೂ ಏನೇ ಅಂದ್ರೂ ಅಯ್ಯೋ ಲವನು ನನಗೆಲ್ಲ ನಾ ಚೆನ್ನಾಗಿ ನೋಡ್ಕೊಂಬತ್ಕೆ ಹೆಂಗೆ ಹೊಟ್ಟೆ ಉರ್ಕೊಂತಾಳೆ ಗೊತ್ತೇ. ಹ್ಞೂ ನೀನು ನಿಮ್ಮ ಅಣ್ಣನಂಗೆ ನೋಡು, ನಿಮ್ಮ ಅಣ್ಣನ ನೋಡು, ನಿಮ್ಮ ಅಣ್ಣನ ನೋಡು ಅಂತ ಹೇಳ್ಕೊಡ್ತಾಳೆ ಆತ್ಕನಾಗಲಿ. ಹ್ಞೂ ಒಂದಿಟ್ಟು ಸಿಟ್ಟು ಜಾಸ್ತಿ, ಒಂದಿಟ್ಟು ಸಿಡಿಮಿಡಿ ಎಂಬುದು ಜಾಸ್ತಿ ಹೇಳಿ ಇವಳು. ಹ್ಞೂ ಯಾರಿಗೂ ಒಂದು ಕೆಮಲ್ ನಮ್ಮ ಮನೆಯಾಗೆ, ಇವಳೆ ಒಂಥರ ಎಲ್ಲರೂ ಒಂಥರ ಆದರೆ ಇವಳೆ ಒಂಥರ ಒಂದು ಕೆಮಲ್. ಸುಮ್ಮನೆ ಅಳಬಾರ್ದು ಚಿನ್ನಿ. ಹ್ಞೂ ಅಳಬಾರ್ದು ಸುಮ್ಕಿರು. ಹಿಂಗೆ ಮತ್ತೆ ಇವಳ ಬಗ್ಗೆ ಬಿಡಕ್ಕಾಗ್ತದೆ, ತಲೆ ಕೆಡಿಸ್ಕೋಬೇಡ ಇವಳ ಬಗ್ಗೆ ಏನು. ಹ್ಞೂ ನೀನು ಅಳೇನೆ ಯಾವಾಗ ನಾನು ಬೇರೆ ಮನೆಗೆ ಹೋಗಿ ಬೇರೆ ಮನೆಗೆ ಹೋಗಿ ನಂಬೇಡ, ಇವಾಗ ಇಲ್ಲ ನನಗೆ ಇದೇ ಮನೆ ಕೊಡ್ರಿ ಅಂತ ಕೇಳ್ತಾಳಂತೆ. ಹ್ಞೂ ನಮ್ಮ ಅತ್ತೆ ಮಾವನ ಹತ್ರ ಇದೇ ಮನೆ ಬೇಕು ಅಂತ ಕೇಳ್ತಾಳಂತೆ. ಅದೇಂಗೆ ಕೊಡ್ತಾರ ಅವಳ ಒಬ್ಳಿಗೇನು ಇದೇ ಮನೇನು? ಹಾಂ ಮಾಡ್ಕೊಂಬಂಗಿದ್ರೆ ಸಮ ಸಮ ಅರ್ಧ ಅರ್ಧ ಮಾಡ್ಕೊಂಬ್ಲೇಳು, ಇಲ್ಲ ಅಂದರೆ ಇದೆಲ್ಲನ ತಿರ್ಗ ದುಡ್ಡು ಕೊಟ್ಟು ತಗೊಂಡಿರೋದು ಇದು. ಹ್ಞೂ ನಮ್ಮ ಹೊಸ ಚಿಕ್ಕಪ್ಪನ ಜಾಗನ ಅವ್ರಿಗೆ ಅರ್ಧ ಬಂದಿತ್ತು, ಅವ್ರಿಗೆ ಅರ್ಧ ಭಾಗ ಇದು. ಹ್ಞೂ ಇದ್ರಾಗೆ ಇಬ್ಬರಳಿಗೂ ಭಾಗ, ನಮ್ಮ ಅಪ್ಪಯ್ಯರು ಇಬ್ಬರಾಳಲ್ಲ, ನಮ್ಮ ಅಪ್ಪಯ್ಯ ಮತ್ತು ಹೊಸ ಚಿಕ್ಕಪ್ಪ ಇಬ್ಬರಾಳು, ಅವ್ರಿಗೆ ಅರ್ಧ ಭಾಗ ಬಂದಿರೋದ್ರೆ ಬಿಡಿಸ್ಕೊಂಡಿರೋದು ನಮ್ಮ ಅಪ್ಪಯ್ಯ. ಹ್ಞೂ ಅವ್ರ ಭಾಗ ಬೇರೆ ಐತೆ, ಅವ್ರು ಹೆಂಗೆ ಇಬ್ಬರಾಳು, ನೀವು ಇವ್ರು ಹಂಗೆ ಇಬ್ಬರಾಳಲ್ಲ, ಇವರು ಇಬ್ಬರು ಭಾಗ ಮಾಡ್ಕೋಬೇಕು, ಅದಂಗೆ ಒಬ್ರಿಗೆ ಬಿಟ್ಬಿಡೋಕ್ಕಾಗುತ್ತೆ. ಆಹಾ ಇವಳು ಒಳ್ಳೆ ಸರಿ ಹೋದವಳು. ಹ್ಞೂ ಬಲು ಒಳ್ಳೆಯವಳಲ್ಲ ಹೇಳಮ್ಮ ಇವಳು, ಒಂದಿಷ್ಟು ಜಂಬ ಜಾಸ್ತಿ. ಹ್ಞೂ ನಮ್ಮ ಅಮ್ಮರ ಮನೆಗೆ ಒಂದಿಷ್ಟು ಐತಲ್ಲ ಅದಕ್ಕೆ. ನೋಡಿದ್ರಲ್ಲ ವೀಕ್ಷಕರ, ಈ ಶಿವನಿಗೆ ಮಕ್ಳು ಕೊಟ್ಟು ಹಿಂಗೆ ಮಾತಾಡಬೇಕು ಅಂಬೋದು ಗೊತ್ತಿಲ್ಲ. ಹ್ಞೂ ಋತು ಅಕ್ಕನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು ಅಂತ ಹೇಳ್ತಾಳೆ. ಇಂಥ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಯಾರಾದರೂ ಒದ್ಯಕ್ಕಾಗುತ್ತಾ? ಹಾಂ ಅವ್ರಿಗೆ ಇನ್ನೂ ಗೊತ್ತಾಗುತ್ತಾ? ಗೊತ್ತಾಗೋರ್ಗಾದ್ರೆ ಹೇಳ್ಬೋದು. ಹ್ಞೂ ನೋಡಿ ಹೆಂಗೆ ಹೇಳ್ತಾಳೆ ಇವಳು. ನೋಡ್ತಾ ಇರಿ, ನೀವು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.